ಹಾಂ, ಗಾಳಿ ಗಾಳಿ. ಓ ಗಾಳಿ. ಓ, ಒಳಗಿದ್ದೇನೆ. ಹಾಯ್ ಹಾಯ್, ನಮಸ್ತೆ. ರಂಗನಾಯಕ್ ಅವ್ರು ಬಂದರು. ಹಾಯ್, ನಮಸ್ಕಾರ, ಹೇಗಿದ್ದೀರಾ? ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಹೌದೌದು, ಎಲ್ರಿಗೂ ಒಳ್ಳೇದು ಮಾಡಲಿ. ಟೀ ಕಾಫಿ ಆಯಿತಾ ರಂಗ ಅವರೇ? Thank you so much ನಿಮಗೆ ಲೈವಿಗೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ thank you. ಹೆಂಗೋ ಇದ್ದೀವಿ. ಹೌದಾ, ಚೆನ್ನಾಗಿರಿ. ನಾವು ಹೆಂಗೋ ಇದ್ದೀವಿ ಬಿಡಿ. ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಚೆನ್ನಾಗಿರಬೇಕು ಫಸ್ಟು, ಅವರಿದ್ರೆ ನಾವೆಲ್ಲ ಅಲ್ವಾ? ಸೂಪರ್ ಸಪೋರ್ಟಲ್ಲಿದ್ದಾರೆ, thank you. ನಮ್ಗೆ ಊರಿಲ್ಲ ಸರ್, ನಮ್ಗೆ ಯಾವ ಊರಂತ ಏನೂ ಇಲ್ಲ. ಆಕಾಶ್ ಆರ್ ಬ್ರೋ, ಆಕಾಶ್ ಬ್ರೋ ಬಂದರು. ಹಾಯ್ ಹಾಯ್ ಆಕಾಶ್ ಬ್ರೋ, ಹೇಗಿದ್ದೀರಾ? Good evening. ದೇವರು ದೇವರು ಹೇಗಿದ್ದೀರಿ? ಟೀ ಕಾಫಿ ಆಯ್ತಾ ದೇವರು? ಆಕಾಶ್, ನಿನ್ನೆ ಹಾಗೆ ಬಂದು ಹಾಗೆ ಓಡೋದೆ ಅಲ್ಲ ನೀನು? ಇರಲಿ ಇರಲಿ, ಲೀವ್ ಕೊಡ್ತೀನಂದರೆ ಬೇಡ ಅಂತ, ಬೇಕು ಅಂತಲೂ ಹೇಳಲ್ಲ ನೀನು. ಕೊಬ್ಬು ಜಾಸ್ತಿ ಆಗಿಬಿಟ್ಟಿದೆ.
ನಾನು ಗೊತ್ತುಂಟು ಮರ್ರೆ. ಹೌದು, ನನಗೂ ಗೊತ್ತುಂಟು ಮರ್ರೆ ನೀವು ಯಾರು ಅಂತ. ಹೇಳಿ ಆಕಾಶ್, ಮತ್ತೇನು ಸಮಾಚಾರ? ಟೀ ಕಾಫಿ ಕುಡಿದ್ರಾ? ಮಳೆ ಹೇಗಿದೆ ಊರಲ್ಲಿ? ರಂಗ ಅವರಿದ್ದಾರೆ ನೋಡಿ, ಕನೆಕ್ಟಾಗಿ ಸಪೋರ್ಟ್ ಮಾಡ್ತಾರೆ ಅವರು. ಹೇಗೆ ಮರ್ರೆ, ಹೇಗೆ ಅಂದರೆ ಗೊತ್ತು, ಎಲ್ಲರ ಲೈವಲ್ಲಿ ಇರ್ತೀರಲ್ಲ ನೀವು, ಫುಲ್ ಸಪೋರ್ಟ್ನೆಸ್ ನೀವು, ಸಪೋರ್ಟಿವ್ ಗಾಯ್. ಬಾಯ್ ಬಾಯ್ ಅಂತಿದ್ದಾರೆ ರಂಗ ಅವರು. ಯಾಕೆ ಬ್ಯುಸಿ ಇದ್ದೀರಾ ರಂಗ ಅವರೇ? ನೋಡಿ, ಆಕಾಶ್ ಬ್ರೋಗೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ ಎಲ್ರಿಗೂ. ಹಾಗೇನಿಲ್ಲ ಮರ್ರೆ. ಹೌದಾ? ಮತ್ತೆಗೆ ಯಾಕೆ ನಗ್ತಿದ್ದೀರಾ?